ಅಯ್ಯಯ್ಯ ಚೆನ್ನಿ, ನೀರು ಹಂಗೆ ಹರಿತ್ಯಾವಲ್ಲ ಪಿಸ್ರಿ, ಬಂದ್ ಮಾಡ ನಳಾನ. ನೀರು ಹರಿದು ಹರಿದು ನೀರು ಎದಕ್ಕೆ ಬರ್ತತಿ? ನೀರು ಯಾಕೆ ವೇಸ್ಟ್ ಮಾಡ್ತೀಯ ಪಿಸ್ರಿ? ಯಾರ ಅಪ್ಪಂತರ ನೋಡಿದ್ರೆ ಬಡ್ದಾರ ಗೂಟಾನ, ಬಂದ್ ಮಾಡ ನಳಾನ. ಅಯ್ಯ, ನಾನು ಒಗೆವು ಬೆಳಗೋವಿದ್ದು, ಅದಕ್ಕೆ ನಾನು ಚಲೋ ಮಾಡಿ ಹೋಗಿದ್ದೆ. ನೀ ಎತ್ತ ಬೈತೀಯವ್ವ? ನೆಟ್ಟ ಮಾತಾಡ್ಬಿಟ್ಟು ನೋಡಿ ಮಾತಾಡ್ಬಿಟ್ಟು ಬಾಯಿ ಬಿಗಿ ಹಿಡಿದು ಮಾತಾಡು. ಹಂಗೆ ಸುಮ್ಮನೆ ಇರ್ತಾನೆ ಅಂತ ಹೆಂಗೆ ಬೇಕಾದಂಗೆ ಮಾತಾಡಿದ್ರಲ್ಲದು. ನಾನು ಅನಸ್ಯಣ ಮಠ ಅನಸ್ಯಂತಾನಿ, ಅನಸ್ಯಣ್ಣಿರ್ಲಿಲ್ಲದ ಕಡೆ ಕಾಲಕ್ಕೆ ನಾನು ಹೊಳ್ಳಿ ನಿಂದಿರ್ತಾನೆ. ಏನ ಸುಮ್ಮನೆ ಇರ್ತಾರಂತೇಳಿ ಮಕ್ಕಳೆಲ್ಲ ಮಾತಾಡಬಾರ್ದು. ಅಯ್ಯಯ್ಯ ಪಿಸ್ರಿ, ನಿಮ್ಮ ಅತ್ತಿ ಒಳ್ಳೆ ಮಾತಾಡ್ದಂಗೆ ನನಗೆ ಮಾತಾಡಕ್ಕೆ ಬರಬೇಡ. ನನ್ನ ಮುಂದೆ ನಿನ್ನ ಆಟ ನಡೆಯಂಗಿಲ್ಲ. ಏನ ನಿಮ್ಮ ಅತ್ತಿ ಅನಸ್ಯಂತ ಅಂತೇಳಿ ನಾವು ಅನಸ್ಯಂತೇವೆ ಅಂತ ಮಾಡಿ ಏನು ಮಂದಿಗೆ ಅನ್ನಕ್ಕೆ ಬರಬೇಡ ನೀನು. ನಿಮ್ಮ ಮನ್ಯಾನರಿಗೆ ಮಾತಾಡ್ತೀನಿ ಅಂತೇಳಿ ನನಗೆ ಅಡ್ಡ ಸೆಟ್ಟದ ಮಾತಾಡಬೇಡ, ಕಾಲು ಮುರಿದು ಹೆಟ್ಬಿಟ್ಟೆ ನಾವು ನೋಡು. ಏ ಯಾವಕ್ಕೆ ನೀನು ನಮ್ಮ ಮನೆ ಮಟ್ಟ ಬಂದು ಅನ್ಕೊಟ್ಟಾಗ ಜಗಳ ಮಾಡಕ್ಕೆ ಬಂದಿ ಏನು? ನಮ್ಮ ಅತ್ತಿಗೆ ನಾ ಅಂತಾನೆ ಬಿಡ್ತಾನೆ. ಏನ ಆಕೆ ನನಗಂತ ನಾ ಆಕಿಗೆ ಅಂತ, ನೀ ಯಾವಕ್ಕೆ ಹೇಳಕ್ಕೆ ನಡ್ರಾಕ ಬಂದು ಏನ ಕಡ್ಬಿಡ್ಕಿಯರ್ ಇದ್ದಲ್ಲೇನ ಅಂತಾರಲ್ಲ, ಹಂಗಾತಲ್ಲ ನಿನ್ನ ಬಾಳೆವು. ಉಳ್ಗಡಿಕೆ ಮಾತಲ್ಲ, ಹುಳ್ಳಿಕಾಳು ಪಲ್ಯ ಅಲ್ಲ ಅಂಥೇಳಿ ನಿಂತು ಬಿಟ್ಟು ನಡ ಕಟ್ಕೊಂಡು ನೀನು ಅಲ್ಲಿಂದ ಇಲ್ಲಿಗೆ ಬಂದಿಯಲ್ಲ ಜಗಳಕ್ಕೆ, ನಿನಗೆ ಗೊತ್ತಾಕತ್ತಿಲ್ಲ? ಕೆದ್ರ ಕೇರ್ ಹಾಕಿಸ್ಕೊಂಡು ಇದ್ರಗಳಿಗೆ ಯಾಕೆ ನಿಂದಿರ್ತೀರಿ? ಹೋಗಿ ತಣ್ಣಗ ನಿಮ್ಮ ಮನೆ ನೀನು.
ಏ ಚೆನ್ನಿ, ಏನ್ಲೇ ಅದು ಗದ್ಲು ಹೊರಗೆ? ಬಾಯಿ ಮುಚ್ಕೊಂಡ್ ಕೆಲಸ ಮಾಡ್ಕೊಂಬರ್ತೀಯ ಏನಂತೀಯ? ಓಸು ಒಗೆವು ಬೆಳ್ದವೆಲ್ಲ ಇಲ್ಲೇ ಅದಾವು, ಹೊರಗೆ ನಿಂತ್ಕೊಂಡು ಏನು ಮಾಡಾಕತ್ತೀಯ ದಾನಿ ಊರ್ ದಾನಿ?
ನಾನು ಹೊರೆ ಮಾಡಕ್ಕನ ಹೊಗೆ ಬೆಳಗೋ ಮಾಡಕ್ಕನ ನಳ ಚಾಲು ಮಾಡಕ್ಕೆ ಬಂದಾನೆತ್ತೇವ. ಈಕಿ ಕುರಿ ಕೋಡ್ನಂಗೆ ಆಡ್ಕೊಂಡು ಬಿಟ್ಕೊಂಡು ಆ ಓಣಿಂದ ಈ ಓಣಿ ಬಂದು ಬುದ್ಧಿ ಕಲ್ಸಕ್ಕೆ ಬಂದಾಳ ನನಗೆ. ನಿಮ್ಮ ಅತ್ತಿಗೆ ಅಂದಂಗೆ ನನಗೆ ಅನ್ನಕ್ಕೆ ಬಂದ್ರೆ ಕಾಲ ಮುರಿತೀನಿ ಅಂತ ಈಕಿ ಇಷ್ಟರ ಮಟ್ಟಿಗೆ ಇದ್ದಾಳಿಕಿ. ಈಕೆ ಯಾವಕ್ಕೆ ನನಗೆ ಅನ್ನಕ?
ಯಾಕವ್ವ ಕುರಿ ಕೊಂಬನೇಕೆ ಮೈಯಾಗ ಹೆಂಗೈತಿ, ನೆಟ್ಟಗೈತಿ ಇಲ್ಲ ನಿನಗೆ? ನನ್ನ ಸೊಸೆಗೆ ನಾ ಬೈತೇನಿ ಬಿಡ್ತೇನೆ. ಏನು ಇನ್ನೊಟ್ಟು ಅತ್ತಿಗೆ ಹಿಂಗೆ ಮಾತಾಡು ಹೊಳ್ಳೊಳ್ಳಿ ಅಂತ ಹೇಳ್ಕೊಡಕ್ಕೆ ಬಂದೀಯ ಏನ? ನೆಟ್ಟಗೆ ಮಾತಾಡವ ನಿಮ್ಮ ಅತ್ತಿ ಕುಟ್ಟ ಚಂದಗಿರೋ ಅಂತ ಹೇಳಕ್ಕೆ ಬಂದೀಯ ನೀನು? ನಿಮ್ಮಂಥ ಬಿಂಜಾಲಿಯರ ಒಂದು ಮನೆ ಇದ್ದಲ್ಲಿ ಮೂರು ಮನೆ ಮಾಡಾರು. ಮುಚ್ಕೊಂಡು ಹೋಗ್ಬಾರ್ದು, ಆಕಿ ಕೆಲಸ ಆಕಿ ಮಾಡ್ಕ್ಯಂತಾಳೆ, ನಿನಗೆದಕ್ಕೆ ಬೇಕಾ ದುಗಾಣಿಕೆ?
ಅಯ್ಯ, ನಾ ಏನಂದಿಲ್ಲವಾ? ಹೊರೆ ಹೂವು ಆತನವ ಅಂತ ಕೇಳಾಕ ನಾ ಬಂದ್ರೆ ಮಕ್ಕಳೆಲ್ಲ ಮಾತಾಡ್ಲಿ ಸೊಸಿ, ಅದಕ್ಕೆ ನಿಮ್ಮ ಅತ್ತಿಗೆ ಅಂದಂಗೆ ಅನ್ಬೇಡ ಅಂದೆ. ಏನು ತಪ್ಪೈತಿ?
ತೆಪ್ಪನ ಅದು ಪಿಸ್ರಿ, ತೆಪ್ಪ ಅದು. ಆಕೆ ನನಗೇನು ಅಂದಾಳ ಏನ? ನಾ ಆಕಿಗೆ ಅಂತಾನೆ, ಆಕೆ ನನಗಂತಾಳ. ನೀ ಏನು ನಡ್ರಾಕ ಕಡ್ಡಿ ಅಳ್ಗ್ಯಾಡ್ಸೋದು? ಮುಚ್ಕೊಂಡು ನಡಿಬಾರ್ದ.
ಹ್ಞೂ, ಹಂಗೆ ಹೇಳತ್ತೇವ ಆಕಿಗೆ ಅಂದ್ರೆ ಬುದ್ಧಿ ಬರ್ತೈತಿ. ಇನ್ನೊಂದ್ಸಲ ನನ್ನ ಸುದ್ದಿ ಬರ್ಲಂಗೆ ಮಾಡಕಿನ. ನಾನು ಬಿಡು ಹೋಲಿ ಅಂತಂದು ಸುಮ್ಮನೆ ಇದ್ದಿದ್ದಂಗೆ ಈಕಿ ಬಂದು ಬಂದು ಕಡಿಬಿಡ್ಕ್ಯಾರಂಗೆ ನನಗೆ ಹೇಳಕ್ಕೆ ಬಂದ ಇಲ್ಲಿ. ನಮ್ಮಂತ್ಯಾನ ಬಾಳೆ ಹೆಂಗೆ ಮಾಡ್ಬೇಕನ್ನ ನಮ್ಗೆ ಗೊತ್ತಿಲ್ಲ, ನಿಕ್ಕಿ ಕೊಟ್ಟ ಹೇಳಿಸಿ ಮಾಡ್ಬೇಕನ್ನ ನಾವು. ಅಯ್ಯ, ನಿಮ್ಮಂತ್ಯಾನ ಬಾಳೆ ಸುದ್ದಿ ನನಗೆ ಎದಕ್ಕೆ ಬೇಕು ಅಯ್ಯವ್ವ? ಬಂದಾರಿಗೆ ಸುಂಕಿಲ್ಲ ಅಂತೇಳಿ ನಮ್ಮ ಮನೆಗೆ ನಾವು ಹೊಕ್ಕವಿ. ನಮ್ಗೆ ಎದಕ್ಕೆ ಬೇಕು ನಿಮ್ಮದು? ಹಾಳುಂಡಿ ಬಿಡ್ಕೊಂಡು ಹೋರಿ. ನಾಳೆ ಬಂದ್ ಮಾಡುವ ಊರ್ ಮಂದಿ ಪ್ಯಾರ ಅಂತೇಳಿ ನಾ ಹೇಳಿದ್ರೆ ನನಗೆ ಒಳ್ಳೆ ಮಾತಾಡ್ತಾಳೆ ಈಕಿ ಪಿಸಿರಿ. ಸಣ್ಣರನಲ್ಲ ದೊಡ್ಡರನಲ್ಲ, ಹೆಂಗೆ ಮಾತಾಡ್ತಾ ನೋಡಿ. ಕಿದ್ನ ಕಲ್ಸ್ಯಾರ ನಿಮ್ಗೆ ನಿಮ್ಮಪ್ಪ ನಿಮ್ಮವ್ವ? ಏ ನೀ ಯಾವಕಿಲಿ ನಮ್ಮಪ್ಪ ಒಂದು ಸುದ್ದಿ ತೆಗ್ಯಾಕ ಊರ್ ಪಿಸಿರಿ? ನೀ ಏನು ಸಂಬಂಧನ ಅಂತೇಳಿ ನಮ್ಮ ತಂದೆ ತಾಯಿ ಸುದ್ದಿ ತೆಗಿತಿ ಪಿಸಿರಿ?
ಈಗ ಸುಮ್ಮನೆ ಮುಂದಲ್ದು ಮುಚ್ಕೊಂಡು ಹೋರಿ ಹಂಗಾರ. ಕೆದರ್ಕೇರ್ ಹಾಕಿಸ್ಕೊಬ್ಯಾಡ್ರಿ ಪಿಸ್ರೇರ. ಹೋಗು ನೀನು ಏ ಕುರಿ ಕೊಂಬನೇಕೆ, ಮನೆ ಕಡೆ ನಡಿ. ಏ ಆಕೆ ನನಗಂತಾಳ, ನಾನು ಆಕಿಗಂತಾನಿ, ನಾವು ತಾಯಿ ಮಕ್ಕಳು ಇದ್ದಂಗೆ ಇರ್ತೇವೆ ಚಂದಾಗ. ನಿಮ್ಮಂಥವ್ರು ಬಂದು ಎಲ್ಲ ಮಂತ್ಯಾನ ಬೆಂಡ್ಲೆ ಎಬ್ಬಿಸ್ಬಿಡ್ತೀರಿ. ನಡ್ರಿ ಅತ್ತ, ನಿಮ್ಮ ಮನೆಗೆ ನೀವು ಇರ್ರಿ, ನಮ್ಮ ಮನ್ಯಾಗ ನಾವು ಇರ್ತೇವೆ.
ನಮ್ಮ ವಿಡಿಯೋ ನೋಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಪ್ಲೀಸ್ ದಯವಿಟ್ಟು ಪ್ರೋತ್ಸಾಹ ಕೊಡ್ರಿ.